ರಸ್ತೆಯಲ್ಲಿ ನಿಂತ್ಕೊಂಡು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡುವಂಥದ್ದನ್ನ ಕೂಡಲೇ ನಿಲ್ಲಿಸಬೇಕು ಅಂತಕ್ಕಂಥ ಆಗ್ರಹನ ಮಾಡ್ತೀನಿ. ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿ ಕೇವಲ 2 ಸೀಟ್ ಇದ್ದಂಥ ಸಂದರ್ಭದಲ್ಲಿ ಅವ್ರ ಹೋರಾಟವನ್ನು ಅನಂತಕುಮಾರ್ ಸಾಹೇಬರು, ಯಡಿಯೂರಪ್ಪ ಸಾಹೇಬರು ಸೇರಿ ಮಾಡಿರ್ತಕ್ಕಂಥದ್ದು ನಿಜ, ಈ ಪಕ್ಷವನ್ನು ಕಟ್ಟಿರ್ತಕ್ಕಂಥದ್ದು ನಿಜ. ಅದಕ್ಕೋಸ್ಕರ ಯಾವ ಮುಖಂಡರು ಸಹ ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡೋಕೆ ಹಕ್ಕಿಲ್ಲ. ಹಕ್ಕಂದರೆ ಯಾರೇ ಮುಖಂಡರದು ಆನ್ಸಿಸ್ಟರ್ ಪ್ರಾಪರ್ಟಿ ಇಲ್ಲ. BJP ಲಕ್ಷಾಂತರ ಜನ ಕಾರ್ಯಕರ್ತರ ಒಂದು ಹೋರಾಟದ ಪ್ರತಿಫಲವಾಗಿ ಬಂದಿರತಕ್ಕಂಥದ್ದು. ಯಾರೋ ಒಬ್ಬರೊಬ್ಬರು ಕಟ್ಬಿಡ್ತಾರೆ ಅಂತಕ್ಕಂಥದ್ದಲ್ಲ. ಯತ್ನಾಳವರು, ನೀವು ನೇರವಾಗಿ ಹೇಳ್ಬೇಕಾದ್ರೆ ಯತ್ನಾಳವರು ಇವತ್ತು ಸಾರ್ವಜನಿಕವಾಗಿ ಭಾಳ ಬೇಸರ ಮಾಡ್ತಾ ಇದ್ದಾರೆ ಕಾರ್ಯಕರ್ತರಿಗೆ. ನಿಜಕ್ಕೂ ಸಹ ಅದನ್ನು ನಾನು ಖಂಡಿಸ್ತೀನಿ. ಅವ್ರದ್ದೇನಾರು ಸಮಸ್ಯೆ ಇದ್ದರೆ ಕೂಡಲೇ ಹೋಗಬೇಕು. ಕೂಡಲೇ ಹೋಗಿ ದೆಹಲಿಲಿ ಹೋಗಿದ್ರಲ್ಲ, ಗೌರವಯುತವಾಗಿ ಹೋಗಿ ದೆಹಲಿಯ ನಾಯಕರಿಗೆ ತಿಳಿಸ್ಬೇಕು. 4 ಗೋಡೆ ಒಳಗೆ ಈ ಶಿಸ್ತಿನ ಪಕ್ಷ ಕೇವಲ ಯತ್ನಾಳ್ ಕಟ್ಟಿರ್ತಕ್ಕಂಥ ಪಕ್ಷ ಅಲ್ಲ ಇದು, 4 ಜನ ಕಟ್ಟಿರ್ತಕ್ಕಂಥ ಪಕ್ಷ ಅಲ್ಲ, ಸಾವಿರಾರು ಲಕ್ಷಾಂತರ ಜನ ಕಾರ್ಯಕರ್ತರು ಬೆವರು ಸುರಿಸಿ ಕಟ್ಟಿರ್ತಕ್ಕಂಥ ಪಕ್ಷ. ಯತ್ನಾಳ್ ಅವ್ರೇನು ಒಬ್ಬರು MLA, ನಾನು ಸಹ MLA ಆಗಿದ್ದೆ, ನಾನು ಮಾಜಿ MLA. ನಾನು ಈಗಲೇ ಖಂಡಿಸ್ತೀನಿ, ಯಡಿಯೂರಪ್ಪನವ್ರ ಬಗ್ಗೆ ಯಾರೂ ಸಹ ಮಾತಾಡೋಕ್ಕೆ ಅವ್ರು ರೈಟ್ಸ್ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆರೋಪ ನಾನು ನಿಮ್ಮ ಮೂಲಕ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತೀನಿ. ಮುಂದಿನ ದಿನಗಳು ಇದೇ ಥರ ಒತ್ತಾಯನ ಇದೇ ರೀತಿ ನೀವು ರಸ್ತೆ ವ್ಯವಸ್ಥೆಯಲ್ಲಿ ಮಾಡಿದ್ರೆ ಕಾರ್ಯಕರ್ತರು ಸಹ ನಿಮ್ಮ ಬಗ್ಗೆ ಮಾತಾಡ್ತಾರೆ, ಮುಖಂಡರುಗಳಲ್ಲ, ಸಾಮಾನ್ಯ ಕಾರ್ಯಕರ್ತರು ಸಹ ಮಾತಾಡ್ತಾರೆ. ನಿಮಗೆ ಮಾತಾಡೋಕೆ ರೈಟ್ಸೇ ಇಲ್ಲ. ನಮ್ಮದು ಶಿಸ್ತಿನ ಪಕ್ಷ. ಈ ಪಕ್ಷನ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬೆವರು ಸುರಿಸಿ ಕಟ್ಟಿರ್ತಕ್ಕಂಥದ್ದು.
ಯತ್ನಾಳ್.